ಒಳಗಡೆ ಕೇವ್ ಪೇಂಟಿಂಗ್ಸ್ ಇದಾವ ಅಂತ ನೋಡ್ಕೊಂಡು
ಬನ್ನಿ ಬನ್ನಿ
ಬನ್ನಿ ಬನ್ನಿ ಜಯಂತ.
ಸ್ನೇಹಿತರೆ. ಈಗ ಒಬ್ಬ ಸ್ನೇಹಿತರು ಹೇಳಿದ್ರು ಇಲ್ಲಿ ಗವಿ ಚಿತ್ರಗಳಿದಾವಂತೆ. ಇದು ಹೊಸತನ, ಹೊಸ ಗವಿ ಚಿತ್ರಗಳ ಹುಡುಕಾಟ. ಯಾಕಂದ್ರೆ ಇವುಗಳನ್ನ ಮತ್ತೆ ನಾವು ನೋಡ್ತೀವಿ ಅಂದ್ರೆ ಸಿಗಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಸ್ಥಳೀಯರ ಸಹಕಾರ ಇಲ್ಲದೆ ಏನೂ ಮಾಡೋಕ್ಕಾಗಲ್ಲ. ಸ್ಥಳೀಯರು ಅಂದ್ರೆ ಅವರೆಲ್ಲ ಇಲ್ಲಿ ಕಟ್ಟಿಗೆ ಮಾಡೋಕೆ, ದನ ಕುರಿಗಳನ್ನ ಮೇಯ್ಸೋಕೆ ಬಂದು ರೂಢ ಮಾಡಿರ್ತಾರೆ. ಸ್ನೇಹಿತರೆ, ತುಂಬಾ ನಿಗೂಢ ಆಗಿರ್ತಕ್ಕಂಥ ಸ್ಥಳ, ಭಾಳ ಖುಷಿ ವಿಚಾರ. ದೊಡ್ಡ ಕಾಡಿನಲ್ಲಿ ಹೋಗೋ ರೀತಿ ಫೀಲ್ ಆಗ್ತಾ ಇದೆ. ನಾವು ಕೂಡ ಪ್ರಥಮ ಬಾರಿಗೆ ನೋಡೋದ್ರಿಂದ ಒಂದು ಕುತೂಹಲ.
ಹನಿಯ
ಅದರಲ್ಲೂ ನಮ್ಮ ಏಳು ಸಾಲು ಬೆಟ್ಟ ಮಳೆ ಬಂದಾಗ ಮಲೆನಾಡಿಗೆ ಏನು ಕಮ್ಮಿ ಇಲ್ಲ.
ಬಲವಿರ್ತಕ್ಕಂಥ ಕೊಬ್ಬರಿ ಗಿಡದ ಕಟ್ಟಿಗಳು ಕಲ್ಲಿನ ಹಾಸಿನ ಮೇಲೆ ಕಾಲಿಡುತ್ತಾ ಮುಂದೆ ಸಾಗುವಾಗ
ಸಾಧ್ಯ ಅಷ್ಟೇ.
ಬಂದಿದ್ದೀವಿ
ಸ್ನೇಹಿತರೆ, ಈಗ ಗವಿಚಿತ್ರ ನೋಡುವ ಸಮಯ.
ನೋಡಿ ಸ್ನೇಹಿತರೆ, ನಮ್ಮ ಸ್ನೇಹ
ನಮ್ಮ ಜೀವನದಲ್ಲಿ ಪ್ರಪ್ರಥಮ ಬಾರಿ ಸ್ನೇಹಿತರೆ ಹೊಸದಾಗಿ ನಾವು ನೋಡಿರ್ ನೋಡ್ತಾ ಇರ್ತಕ್ಕಂಥ ಗವಿಚಿತ್ರಗಳು. ಬನ್ನಿ ಹತ್ರಕ್ಕೆ ಹೋಗಿ ನೋಡೋಣ.
ಮಾಸ್ಟರ್ ಪೀಸ್ ಅದು.
ಸ್ನೇಹಿತರೆ, ಹೊಸ ಕೇವ್ ಪೇಂಟಿಂಗ್ಗಳನ್ನ ಇವತ್ತು ನಾವು ನೋಡ್ತಾ ಇದೀವಿ.
ನಮಗೆ ಲಾಯಕ್ಕೆಲ್ಲ ನಾವು ಹೊರಗ ನಾವು ನಾವ ನೀವು ನೀವ.
ಅದನ್ನ ನಾವು ನೋಡೋದ್ರ ಜೊತೆಗೆ ನಿಮ್ಗೆ ಕೂಡ ತೋರಿಸುವಂತ ಪ್ರಯತ್ನ ಮಾಡ್ತಾ ಇದೀವಿ. ಆ, ನಿಜಕ್ಕೂ ಈ ಒಂದು ಶೆಲ್ಟರ್ ಕೆಳಗಡೆ, ಯಾಕಂದ್ರೆ ಸಾಕಷ್ಟು ನಾವು ಗವಿಚಿತ್ರಗಳನ್ನ ಗಮನಿಸಿದಾಗ
ನೋಡು ಮರ ಇರೇ ಕರ್ಕೊಂಡ್
ಹಾ, ಕಾಲು ಕಿಕ್ಕಡೊಂದ್ ಕಾಲು.
ಮುಂದೆ ದೊಡ್ಡ ಬಯಲು ಇರ್ಬೇಕು. ಯಾಕಂದ್ರೆ ಅವರು ದನಕರುಗಳನ್ನ ಮೇಯಿಸ್ಕೊಂಡು ದನ ಕಾಯುವಂತ ಸಮಯದಲ್ಲಿ ಅವರು ಹವ್ಯಾಸಕ್ಕಾಗಿ ಬಿಡಿಸಿದಂತ ಚಿತ್ರಗಳಂತ ಇದುವರೆಗೆ ನೋಡಿದ್ವಿ.
ಎಂತೆಂತ ಪ್ಲೇಸಸ್ ಇದು ಮರೆ. ಬರ್ರಿ ಬರ್ರಿ ಬರ್ತಾರ ಬರ್ರಿ.
ಆದ್ರೆ ಇಲ್ಲಿ ಎದುರಿಗೆ ನಮಗೆ ದೊಡ್ಡ ಹಾಸು ಬಂಡೆ ಇದೆ, ಇಲ್ಲಿ ಯಾವುದೇ ರೀತಿಯ ಬಯಲಿಲ್ಲ.
ಸರ್, ಎಲ್ಲ ಎತ್ಕೊಂತೀರಿ ನಾವು.
ಅಂಥದ್ರಲ್ಲಿ ಈ ಒಂದು ಗುಂಡಿನ ಕೆಳಗೆ ಕಲ್ಲಾಶ್ರಯಲ್ಲಿ ಈ ಚಿತ್ರವನ್ನು ಬಿಡಿಸಿದರೆ ನಿಜಕ್ಕೂ ಬಹಳ ರೋಚಕ ಅನಿಸ್ತಾ ಇದೆ.
ನೋಡಿ ಸರ್, ಇದು ಈ ಗುಡ್ಡದಾಗ ಟೊಪ್ಪಿ ಆಕಾರದಲ್ಲಿ ಕಂಡು ಬರ ಬರಕತೈತಿ.
ಇದೇ ತರದ ಮಾದರಿಯಲ್ಲಿ ನಾವು ಕಡೆ ಬಾಗಿಲಲ್ಲಿರ್ತಕ್ಕಂಥ ಕೇವ್ ಪೇಂಟಿಂಗ್ ನೋಡಿದ್ವಿ.
ಇದಿದೆ ಕೆತ್ತವರು ಏನು ಅಲ್ಲಿಗೆ ಸೇಫ್ ಮಾಡಿರ್ತಾರೋ ಗೊತ್ತಿಲ್ರಿ.
ಬನ್ನಿ, ಮುಂದಿನಿಂದ ತೋರಿಸ್ತೀನಿ.
ಇಲ್ಲಿ ಪ್ರಕೃತಿಯಾಗೆ ನಿಂತಿದೆ. ಈ ಬಂಡೆ ನಮಗೆ ಕಾಡ್ತಾರೆ. ಇದೊಂದು ಮಧುಗಿರಿ ಚೆನ್ನ ಬೆಟ್ಟ, ಇದು ಮಧುಗಿರಿ ಬೆಟ್ಟ ಸರ್ ನಮ್ಗ ಕಾಣತೈತಿ. ಹೌದಾ ಸರ್?
ಹ್ಮ್
ಇದು
ಇದು ಬಂಡೆ ಏನಾರ ಬಿದ್ರೆ ಹಿಡ್ಕೋರ ಒಂದ್ ಸ್ವಲ್ಪ.
ಕಲ್ಲಿನ ಗಿಡ ಬೆಳೆದ ಕಲ್ಲೇನ್ರಿ?
ಹಾ, ನೀನ್ ಬಿದ್ರ ಬಂಡೆ ಬಿದ್ದ ಹಿಡ್ಕೊಂಡೆ, ವಾಣಿ ಬಿದ್ರೆ ಹಿಡ್ಕೊಳಮ್ಮ ನೀನು.
ಕಲ್ಲಿನ ಗಿಡ ಬೆಳೆದ ತಪ್ಪಾಗತ್ತೆ.
ಸ್ನೇಹಿತರೆ, ನೋಡ್ತಾ ಇರ್ಬೋದು ನಮಗೆ ಎತ್ತಿನ ಚಿತ್ರ, ಮನುಷ್ಯನ ಚಿತ್ರ. ಇವುಗಳು ಸಂಶೋಧಕರಾದ್ರೆ ಇವು ಯಾವ ನವಶಿಲಾಯುಗನೋ ಆದಿಶಿವನ ಶಿಲಾಯುಗನೋ ಇವೆಲ್ಲನೂ ಗುರುಸ್ಬೋದು. ಆದ್ರೆ ನಾವಿನ್ನೂ
ತಾವ್ ರಿಪೇರಿ ಮಾಡ್ರ ಮೇಲೆ
ಹಿಂಗ ಬರ್ರಿ, ಹಿಂಗ ಹಿಂಗ ಬರ್ರಿ, ಐತೆ ಸರ್, ಬರ್ರಿ ಹಿಂಗ.
ವಿಜಯ್ ನೋಡಕತ್ತಾನ, ಫ್ಲಾಶ್ ಮಾಡಕತ್ತೆ ಬ್ರೋ ಅದ್ರ.
ಆನ್ ಮಾಡಿ ನೋಡು, ಅಷ್ಟು ನೀಟಾಗಿ ತಗೊಂಡು
ನೋಡಿ ಸ್ನೇಹಿತರೆ,
ಯಾಕಂದ್ರೆ ಅಲ್ಲ, ಇಲ್ಲಿ ಇಲ್ಲೇ ಯಾಕೆ ಕೇಳಿಸ್ತಂತಂದ್ರ ಈಗ ನೀರಾಯ್ತು, ಯಾವ್ದಾರ ಅದ್ರ ಮೇಲೆ ಟಚ್ ಆಗಲ್ಲ.
ಮಾತಾಡ್ಬ. ಟಚ್ ಆಗೋದಿಲ್ಲ.
ಹಾ, ಟಚ್ ಆಗಲ್ಲ.
ಈ ಪಬ್ಲಿಕ್ ಇರ್ಬೇಕಾದ್ರೆ ಎರಡ್ ಸಾವಿರದ ಏಳು ಆರರಿಂದನ ಅವಾಗ್ಲಿಂದ ಇದು ಪ್ರಚಾರ ಆಗ್ಯದ್ರಿ. ಅವ್ರು ಯಾರು ಯಾರಿಗೆ ಒಂದು ಅಬ್ಸರ್ವ್ ಮಾಡ್ತಿಲ್ಲ ಅವಕ್ಕ.
ಹತ್ತ.
ಅನಂತ ಫಸ್ಟ್.
ಮಸೂದಿ ಕಾಣುತ್ತೆ, ಮಸೂದಿ. ಹಾ, ಮಸೂದಿ.